They have a majority, they are taking oath. We don't, don't have majority, we are staying in the opposition and we are fighting for the cause of the people of this country.
ಸ್ನೇಹಿತರೆ, ಇವತ್ತು ಪಿಎಂ ಆಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈಶ್ವರನ ಹೆಸರಿನಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿರುವ, ಅಂದ್ರೆ ಪ್ರಧಾನಿಯಾಗಿ ಅಧಿಕಾರವನ್ನ ಇವತ್ತು ನರೇಂದ್ರ ಮೋದಿಯವರು ವಹಿಸಿಕೊಂಡಿದ್ದಾರೆ. ಪ್ರಮಾಣ ವಚನದ ಮುನ್ನ ಕರ್ನಾಟಕದ ಡಿಸಿಎಂ ಆಗಿರುವಂತಹ DKShivakumar ಏನ್ ಹೇಳಿದಾರೆ ಅಂತಂದ್ರೆ, ಅವರಿಗೆ ಮೆಜಾರಿಟಿ ಬಂದಿದೆ, ಅವರು ಅಧಿಕಾರವನ್ನ ಅಥವಾ ಸರ್ಕಾರವನ್ನ ರಚಿಸ್ತಾ ಇದ್ದಾರೆ. ನಮ್ಗೆ ಅಷ್ಟೊಂದು ನಂಬರ್ಸ್ ಬಂದಿಲ್ಲ, ನಮ್ಗೆ ಮೆಜಾರಿಟಿ ಬಂದಿಲ್ಲ, ಹಾಗಾಗಿ ನಾವು ಪ್ರಬಲವಾದ ವಿಪಕ್ಷವಾಗಿ ಅಥವಾ ವಿಪಕ್ಷ ಸ್ಥಾನದಲ್ಲಿ ಕುತ್ಕೊಂಡು ಜನರ ಅಭಿವೃದ್ಧಿಗಾಗಿ, ಅವರ ಕೆಲಸ ಕಾರ್ಯಗಳಿಗಾಗಿ ಹೋರಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಸುದ್ದಿಗಾರರು ಟಿ ಡಿ ಪಿ ಹಾಗೂ ಜೆ ಡಿ ಯು ಹಾಗೆ BJP ಯ ಈ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಿದಾಗ, ನಾನು ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಕಮೆಂಟ್ ಮಾಡಲ್ಲ, ಅವರ ಅಲಯನ್ಸ್ ಬಗ್ಗೆ ನನಗೆ ಯಾವುದೇ ರೀತಿಯಾದಂತಹ ಕಮೆಂಟ್ಗಳಿಲ್ಲ ಅಂತ ಹೇಳೋದ್ರ ಮೂಲಕ ಅವರಿಗಿರುವಂತಹ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
What's your reaction, sir?
See, they have a majority, they are taking oath. We don't, don't have majority, we are staying in the opposition and we are fighting for the cause of the people of this country.
Uh, there's J D U, there's uh, uh, Chandrababu Naidu. What?
I, I, I don't want to comment on their alliance, it is left to them. It is their lookout. We don't want to interfere with their administration.